ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಶ್ರೀಯುತ ಎಂ ಎಲ್ ದಿನೇಶ್ ರವರು ಕೂಡ ಪಾಲ್ಗೊಂಡಿದ್ದಾರೆ. ಮುನ್ಸಿಪಾಲಿಟಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತರು ಅವರು ಪಾಲ್ಗೊಂಡಿದ್ದಾರೆ, ಅವರಿಗೂ ಧನ್ಯವಾದಗಳು. ಮತ್ತು ಶ್ರೀಮತಿ ಸುಮತಿ ಮೇಡಮ್ ರವರು, ಸುಮತಿ ರಮೇಶ್ ಬಂಡಿ ಸಿದ್ದೇಗೌಡರವರು ಕೂಡ ಪಾಲ್ಗೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಈಗಾಗಲೇ ಎಲ್ಲ ಜಾನಪದ ಕಲಾ ತಂಡಗಳ ಜೊತೆ ಜೊತೆಗೆ ಸಾಗ್ತಾ ಇದ್ದಾನೆ ಮಹೇಂದ್ರ. ಇನ್ನೂರ ಐವತ್ತು ಕೆಜಿ ತೂಕದ ದೇವಿಯ ವಿಗ್ರಹ, ಪಂಚಲೋಹದ ವಿಗ್ರಹ, ಅದರ ಜೊತೆಗೆ ನಾನ್ನೂರು ಕೆಜಿ ತೂಕದ ಮರದ ಅಂಬಾರಿ, ಒಟ್ಟು ಆರ್ನೂರ ಐವತ್ತು ಕೆಜಿ ತೂಕದ ಈ ಭಾರವನ್ನ ಹೊತ್ತು ಗಜ ಗಾಂಭೀರ್ಯದಿಂದ ಸಾಗುತ್ತಿದ್ದಾನೆ ಮಹೇಂದ್ರ ಆನೆ. ಅವನ ಜೊತೆಗೆ ಎಡಬಲದಲ್ಲಿ ಕಾವೇರಿ ಮತ್ತು ಲಕ್ಷ್ಮಿ ಎಂಬ ಆನೆಗಳು, ಅಶ್ವಾರೋಹಿಗಳು ಕೂಡ ಅವರ ಜೊತೆಗೆ ಸಾಗ್ತಾ ಇದ್ದಾರೆ. ಹಾಗೆ ನಮ್ಮ ಕಲಾ ತಂಡಗಳು, ಜಾನಪದ ಕಲಾ ತಂಡಗಳು ಕೂಡ ಸಾಗುವಂತಹ ಹಾದಿಯಲ್ಲಿ ನಾಡಿನ ಎಲ್ಲ ಜಾನಪದ ಕಲಾವಿದರು ಕೂಡ ಒಂದೆಡೆ ಸೇರುವಂತಹ ಸೌಭಾಗ್ಯದ ದಿನ ಇದು. ನಮ್ಮ ಈ ಒಂದು ಕಲಾ ತಂಡಗಳ ಒಟ್ಟಿಗೆ ನಂದಿಕೋಲು, ಪೂಜಾ ಕುಣಿತದ ತಂಡ, ಹಾಗೆ ಭರತನಾಟ್ಯ ತಂಡ ಮತ್ತು ಜಾನಪದ ಕಲಾ ತಂಡಗಳೆಲ್ಲವೂ ಕೂಡ ಪಾಲ್ಗೊಳ್ಳುವಂತಹ ಶುಭ ಸಂದರ್ಭ ಸಂಜೆ ಆರು ಗಂಟೆಗೆ ಶ್ರೀ ರಂಗನಾಥನ ಸನ್ನಿಧಿಯಲ್ಲಿ ನೆರವೇರುವಂತಹ ಉದ್ಘಾಟನೆಯ ಸಮಾರಂಭದವರೆಗೆ ಆನೆ ಸಾಗುವಂತಹ ಹಾದಿಯಲ್ಲಿ ಎಲ್ಲರೂ ನಾವು ಕಣ್ತುಂಬಿಕೊಳ್ಳುವಂತಹ ಶುಭ ಸಂದರ್ಭವನ್ನ ಕಾಣ್ತಾ ಇದ್ದೇವೆ. ಶ್ರೀರಂಗಪಟ್ಟಣ ದಸರೆಯಲ್ಲಿ ಇಂತಹ ಶುಭ ಸಂದರ್ಭ ನಮ್ಮೆಲ್ಲರಿಗೆ ಪ್ರತಿ ವರ್ಷವೂ ಒದಗಿ ಬರುವಂತದ್ದು. ಅಶ್ವಯುಜ ಮಾಸದ ಈ ನಾಲ್ಕನೆಯ ದಿನವಾದ ತಾಯಿ ಚಾಮುಂಡಿ.
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ, ರೆಕಾರ್ಡಿಂಗ್ ಆಗ್ತಾ ಇದೆ, ಎರಡು ನಿಮಿಷ.